ನಮ್ಮ ಭಾವನೆಗಳು ಮತ್ತು ಯೋಜನೆಗಳು ಒಟ್ಟಿಗೆ ಸೇರಿದಾಗ ಉತ್ಕೃಷ್ಟವಾದ ಕಾವ್ಯಗಳು ರಚನೆಯಾಗುತ್ತದೆ. ಅದು ಜನರ ಪ್ರೀತಿಗೂ ಪಾತ್ರವಾಗುತ್ತದೆ ಎಂದು ಸಿದ್ದಾಪುರ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ ಎಚ್ ನಾಯ್ಕ್ ಹೇಳಿದರು.
ಸಿದ್ದಾಪುರ ತಾಲೂಕಿನ ಕೋಲಸಿರ್ಸಿಯಲ್ಲಿ ಆಧಾರ ಶಿಕ್ಷಣ, ಸ್ವಉದ್ಯೋಗ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಪತ್ರಕರ್ತ ದಿವಂಗತ ಶಿವಶಂಕರ್ ಕೋಲಸಿರ್ಸಿ ಅವರ ನೆನಪಿನ ಕಲರವ ಎರಡು ಸಾವಿರದ ಇಪ್ಪತ್ತೈದು ಮಕ್ಕಳ ಬೇಸಿಗೆ ಶಿಬಿರದಲ್ಲಿ ಆಯೋಜಿಸಿದ್ದ ಮಕ್ಕಳ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಎಚ್ ನಾಯ್ಕರು ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಕೆಟ್ಟ ಯೋಚನೆಗಳು, ಕೆಟ್ಟತನ ಮೊದಲು ನಮ್ಮನ್ನ ಹಾಳು ಮಾಡುತ್ತವೆ. ಕಾವ್ಯಗಳಲ್ಲಿ ಭಾವನೆಗಳನ್ನ ತೀವ್ರವಾಗಿ ವ್ಯಕ್ತಪಡಿಸಬೇಕು ಮತ್ತು ಚಿಂತನೆಗಳನ್ನ ಸೇರಿಸುವ ಕೆಲಸ ಆಗಬೇಕು ಎಂದರು.
ಈಗ ಲಂಕೇಶ್ ಅವರ ತಾ ಅಮ್ಮ ಅವ್ವ ಪದ್ಯವನ್ನು ಓದಿದ್ರಂತೂ ಅದೇ ಬೇರೆದೇ ಒಂದು ಲೋಕ. ನಮ್ಮ ಹಳ್ಳಿಗಾಡಿನ ಸಾಮಾನ್ಯ ಸಾಮಾನ್ಯರಲ್ಲಿ ಸಾಮಾನ್ಯವಾಗಿರುವಂಥ ತಾಯಿಯರ ಬದುಕನ್ನ ಎಷ್ಟು ಸ್ಪಷ್ಟವಾಗಿ ಕೊಡ್ತಾರೆ. ನನ್ನವ್ವ ಹಸಿರು ನೆಲ ಅಂತ ಹೇಳ್ತಾರೆ. ನನ್ನವ್ವ ಅದು ಕಪ್ಪು ನೆಲ, ನನ್ನ ತಾಯಿ ಹೇಗಿದ್ದಾಳೆ ಅಂದ್ರೆ ಕಪ್ಪು ನೆಲ. ಆದ್ರೆ ಕಪ್ಪು ನೆಲ ಆದ್ರೂ ಕೂಡ ಏನ್ ಬೆಳೀತಾಳೆ ಅಲ್ಲಿ? ಅಲ್ಲಿ ನಿತ್ಯ ಏನ್ ಬೆಳೀತವೆ? ಹಸಿರು ಸಸ್ಯಗಳು ಬೆಳೀತವೆ, ತರಕಾರಿಗಳು ಬೆಳೀತವೆ, ಕಾಳು ಪಲ್ಯಗಳು ಬೆಳೀತವೆ ಬೆಳೀತವೆ ಅಂದ್ರೆ ಅಲ್ಲಿ ಅವಳ ಭಾವನೆಗಳು, ಅವಳ ಅಭಿವ್ಯಕ್ತಿಗಳು ಬೇರೆ ತರ ಇದ್ದಾವೆ. ನೋಡಿ, ಅಲ್ಲಿಯ ಕಾವ್ಯದ ಪ್ರಯೋಗ ಮತ್ತು ಕವಿತೆಯ ಪ್ರಯೋಗ ಮತ್ತೊಂದು ಬೇರೆಯದೇ. ಇಲ್ಲಿ ನಾನು ಹೇಳ್ದಲ್ಲ, ಭಾವದ ತೀವ್ರತೆ ಜೊತೆಗೆ ಮತ್ತೇನಿರುತ್ತಲ್ಲಿ ಆ ಘಟನೆಗಳನ್ನು ಇಟ್ಕೊಂಡವರು ಅನೇಕ ಆ, ಕಥೆಗಳನ್ನು ಬರೆದಿದ್ದಾರೆ, ಕಾದಂಬರಿಗಳನ್ನು ಬರೆದಿದ್ದಾರೆ, ಮಿನಿ ಕಾದಂಬರಿಗಳಿದ್ದಾವೆ, ಕವನ ಸಂಕಲನಗಳಿದ್ದಾವೆ. ಅಂಥವುಗಳನ್ನೆಲ್ಲ ಒಂಚೂರು ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ನಾನು ಶೋಭಾ ಮೇಡಮ್ರವ್ರದ್ದು ಒಂದು ಕವನ ಸಂಕಲನ ಕೂಡ ಬಿಡುಗಡೆಗೆ ಹೋಗಿದ್ದೇನೆ. ತುಂಬ ಚೆನ್ನಾಗಿ ಅವರು ಇಲ್ಲಿಯ ಭಾಗದ ಅವ್ವ ಮತ್ತು ಅಂಬಲಿಗೆ ಅಲ್ಲ ಕವನ ಸಂಕಲನ. ಸೊ ಆ ಕವನ ಸಂಕಲನದಲ್ಲಿ ಅವರು ವ್ಯಕ್ತಪಡಿಸಿರುವಂತಹ ನಮ್ಮ ಭಾಗದ ಈ ಭಾಗದ ನಮ್ಮ ಸಂಪ್ರದಾಯಗಳಿಂದ ಪ್ರಾರಂಭವಾಗಿ ದಿನನಿತ್ಯದ ಬದುಕು, ಭಾವನೆಗಳು, ಕಷ್ಟಗಳು, ಸುಖಗಳು, ಸಂತೋಷಗಳು, ನೆಮ್ಮದಿಗಳು, ಪ್ರಕೃತಿ ಎಲ್ಲವುಗಳ ಬಗ್ಗೆ ಅತ್ಯುತ್ತಮವಾದಂತಹ ಕವನಗಳನ್ನು ಬರೆದಿದ್ದಾರೆ. ಸೊ ಹಾಗಾಗಿ.
ಕವಯತ್ರಿ ಶೋಭಾ ಹಿರೇಕೈ ಮಾತನಾಡಿ, ಕಾವ್ಯ ರಚನೆಯ ಮೊದಲು ಓದುಗರಾಗಬೇಕು. ಆಸಕ್ತಿಯಿಂದ ಓದಿ ಬರುವಂತಹ ವಾಕ್ಯ ಪದಗಳನ್ನು ಗಮನಿಸಬೇಕು. ಓದುವ ಮೂಲಕ ಕಾವ್ಯ ಪ್ರೀತಿಯನ್ನ ಬೆಳೆಸಿಕೊಳ್ಳಬೇಕು. ಕನ್ನಡ ಪುಸ್ತಕಗಳನ್ನ ಓದು ಮುಖೇನ ಪ್ರಾಸಪದಗಳನ್ನ ಗುರುತಿಸಬೇಕು. ಅಂದಾಗ ಮಾತ್ರ ಉತ್ತಮ ಕವನಗಳನ್ನ ರಚಿಸಬಹುದು ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಚಂದ್ರಶೇಖರ ನಾಯ್ಕ್ ಕುಂಬ್ರಿಗದ್ದೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಹದಿನೈದು ಮಕ್ಕಳು ತಮ್ಮ ಸ್ವರಚಿತ ಕವನಗಳನ್ನು ವಾಚಿಸಿದರು. ಆಧಾರ್ ಸಂಸ್ಥೆಯ ಅಧ್ಯಕ್ಷ ನಾಗರಾಜ್ ನಾಯ್ಕ್ ಮಾಳ್ಕೋಡ್, ಎಸ್ಡಿಎಂಸಿ ಅಧ್ಯಕ್ಷ ಕೆರಿಯಾ ನಾಯ್ಕ್ ಉಪಸ್ಥಿತರಿದ್ದರು. ಪರಿಷತ್ತಿನ ಕಾರ್ಯದರ್ಶಿ ಅಣ್ಣಪ್ಪ ನಾಯ್ಕ್ ಶಿರಳಗಿ ಸ್ವಾಗತಿಸಿದರು. ಕೋಶಾಧ್ಯಕ್ಷ ಪಿಬಿ ಹೊಸೂರು ವಂದಿಸಿದರು. ಸಂಸ್ಥೆಯ ಸುರೇಶ್ ಕಡಕೇರಿ ನಿರೂಪಿಸಿದರು. Canara plus news, Siddapura.